ಸ್ನೇಹಿತರೆ, ಇಂದು ನೈನ್ತ್ನ ಮೌಲ್ಯಾಂಕನ ಪರೀಕ್ಷೆ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ನಲ್ಲಿ ಮೂರನೇ ಸೆಟ್ನ ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರ್ ಹಾಕ್ತಾ ಇದ್ದೀನಿ. ಸೊ ಬೋರ್ಡ್ನ ಕ್ವಶನ್ ಪೇಪರ್ ಇದೆ, ಬ್ಲೂ ಪ್ರಿಂಟ್ ಇದೆ, ಎರಡು ಪ್ರಾಕ್ಟೀಸ್ ಕ್ವಶನ್ ಪೇಪರ್ಸ್ ಇದ್ದಾವೆ. ಅವೆಲ್ಲ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ. ಸೊ ದಯಮಾಡಿ ಅವುಗಳನ್ನು ನೋಡಿದರೆ ಖಂಡಿತವಾಗಿ ನಿಮಗೆ ಅನುಕೂಲ ಆಗ್ತದೆ, ಎಕ್ಸಾಮಲ್ಲಿ ಚೆನ್ನಾಗಿ ಅಂಕಗಳನ್ನು ತಗೋತೀರಿ ಅಂತ ಹೇಳ್ತಾ. ಸೊ ಬೇಕಾದರೆ ಇನ್ನೂ ಕಮೆಂಟ್ ಮಾಡಿ, ಇನ್ನೂ ನಮ್ಮ ಕಡೆ ಕ್ವಶನ್ ಪೇಪರ್ಸ್ ಇದ್ದಾವೆ, ನಾವು ನಿಮಗೆ ಪ್ರೊವೈಡ್ ಮಾಡ್ತೀವಿ. ವಿಡಿಯೋನ ಲೈಕ್, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್. ನೀವು ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಚಾನಲ್ಸ್ ಇದ್ದಾವೆ, ಲಿಂಕ್ ಕೊಡ್ತೀನಿ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ. ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ ಕ್ವಶನ್ ನಂಬರ್ ಫಸ್ಟ್ ಇದೆ, would you like to join us to do this project ಅಂತ ಕೇಳಿದ್ದಾರೆ. ಇದು ಯಾವ ಲ್ಯಾಂಗ್ವೇಜ್ ಫಂಕ್ಷನ್ ಅಂತ ಕೇಳಿದ್ದಾರೆ. ಸೊ ಉತ್ತರ ನೋಡೋದಾದರೆ ಇದು ಮೇಕಿಂಗ್ ಸಜೆಷನ್ ಅಂತಕ್ಕಂಥದ್ದು, option B is the right answer. So ತುಂಬ ಸರಳವಾಗಿರ್ತಕ್ಕಂಥ ಉತ್ತರಗಳನ್ನು ನೀವೇನು ಮಾಡ್ಬೋದಪ್ಪ ಅಂತಂದರೆ ಎಕ್ಸಾಮಿನೇಷನಲ್ಲಿ ಬರೆದು ಅಂಕಗಳನ್ನು ಪಡಿಬೋದು. So making suggestion is the right answer. Question number 2, the appropriate prefix for the word visible is ಅಂತ ಕೇಳಿದ್ದಾರೆ. ಸೊ ವಿಸಿಬಲ್ದು ಪ್ರಿಫಿಕ್ಸಸ್ ಏನಾಗ್ತದೆ ಅಂತಂದ್ರೆ ಆಪ್ಷನ್ ಸಿ ಇನ್ ಅಂತಕ್ಕಂಥದ್ದಾಗಬೇಕು. ಇನ್ವಿಸಿಬಲ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಸೊ ಮುಂದೆ ಕ್ವಶನ್ ನಂಬರ್ ಥರ್ಡ್ಗೆ ಹೋಗೋದಾದ್ರೆ ಪ್ರಶ್ನೆ ಸಂಖ್ಯೆ 3 ಇದೆ. Read the following stanza and choose the correct pair of rhyming words ಅಂತ ಕೇಳಿದ್ದಾರೆ. ಪದ್ಯಭಾಗವನ್ನು ಓದಿ, ಸೊ ಪದ್ಯಭಾಗದಲ್ಲಿರ್ತಕ್ಕಂಥ ಪ್ರಾಸಪದಗಳನ್ನು ಗುರುತಿಸಬೇಕು. ಸೊ ಮೂರನೇ ಪ್ರಶ್ನೆ ಉತ್ತರ ಆಪ್ಷನ್ ಡಿ ಸ್ಪೀಕ್ ಸೀಕ್ ಅನ್ನೋದು ಸರಿ ಆಗ್ತದೆ. ಪ್ರಶ್ನೆ 4, he stood terrified at this radiant figure ಅಂತ ಕೇಳಿದ್ದಾರೆ. ಸೊ ರೇಡಿಯಂಟ್ದು ಮೀನಿಂಗ್ ಏನಾಗ್ತದ ಅಂತ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಡಿ ಶೈನಿಂಗ್ ಅಂತಕ್ಕಂಥದ್ದು ರೈಟ್ ಆನ್ಸರ್. ಇನ್ನು do as ಡೈರೆಕ್ಟೆಡ್ದಲ್ಲಿ ಪ್ರಶ್ನೆ 5 ನೋಡಿ, pick out the word that does not belong to the set ಅಂತ ಕೇಳಿದ್ದಾರೆ. ಸೊ ಇದರಲ್ಲಿ ಯಾವುದು ಸೆಟ್ ಆಗೋದಿಲ್ಲ ಅಂದರೆ ಸ್ಪೋರ್ಟ್ಸ್ ಅನ್ನೋದು ಸೆಟ್ ಆಗೋದಿಲ್ಲ. ಸಿಕ್ಸ್ತಲ್ಲಿ ಕೊಲೊಕೇಟಿವ್ ಇದೆ, ಈ ಕಡೆ ಪೇಸ್ ಇದೆ, ಏನಾಗ್ತದಪ್ಪ ಅಂತಂದರೆ ಎಸ್ ಪೇಸ್ ಚಾಲೆಂಜಸ್ ಅಂತಕ್ಕಂಥದ್ದು ಸಿಕ್ಸ್ತ್ದಲ್ಲಿ ಆನ್ಸರ್. ಸೆವೆಂತ್ದಲ್ಲಿ ಇನ್ಫಿನಿಟ್ ಕೇಳಿದ್ದಾರೆ. ಯಾವುದು ಇನ್ಫಿನಿಟ್ ಅಂದರೆ ಯಾವ ವರ್ಬ್ ಜೊತೆ ಟು ಫಾರ್ಮ್ ಇರ್ತದ, ಟು ಪ್ಲಸ್ ವರ್ಬ್ ಫಾರ್ಮ್, ಅದು ಇನ್ಫಿನಿಟ್ ಆಗಿರ್ತದೆ. So to destroy is the right answer. Next, the shop closed at 9 PM ಅಂತ ಇದೆ. ಇದು ಅಟ್ 9 PM ಅಂತ ಕ್ವಶನ್ ಆಗೋ ಹಾಗೆ ಒಂದು ಕ್ವಶನ್ ಫ್ರೇಮನ್ನು ಮಾಡ್ಲಿಕ್ಕೆ ಹೇಳಿದ್ದಾರೆ. So when did the shop close ಅಂತಕ್ಕಂಥದ್ದು ಉತ್ತರ ಆಗ್ತದೆ. ಪ್ರಶ್ನೆ 9, fill in the blank with the correct tense form ಇದೆ. The Pandavas transfer the crown to their grandson. Yes, ಏನು ಪರೀಕ್ಷಿಷ್ಟ ಅಂತ ಇದೆ. ಸೊ ಟ್ರಾನ್ಸ್ಫರ್ ಅಂತ ಇದೆ, ಸೊ ಗೊತ್ತಾಗ್ತದೆ ಟ್ರಾನ್ಸ್ಫರ್ಡ್ ಅಂತಕ್ಕಂಥದ್ದು ಆಗಬೇಕು.
ಪ್ರಶ್ನೆ 10, the hunter under the tree and soon he fell asleep ಅಂತ ಕೇಳಿದ್ದಾರೆ. ಯಾವ ವರ್ಡ್ ಹೋಮೋಫೋನ್ ಸರಿ ಇದೆ ಅಂತ ಕೇಳಿದ್ದಾರೆ. ಸೊ 10ನೇ ಪ್ರಶ್ನೆ ಉತ್ತರ ಬಂದ್ಬಿಟ್ಟು rested, RESTED, rested is the right answer. Next 11ತಲ್ಲಿ write the correct form of the word given in brackets ಕೇಳಿದ್ದಾರೆ. I did not notice any serious of opinion among the debaters ಅಂತ ಕೇಳಿದ್ದಾರೆ. ಸೊ ಡಿಫರ್ ಅಂತ ಇದೆ, ಓಕೆನಾ? ಈ ಡಿಫರ್ಗೆ ಕರೆಕ್ಟ್ ಫಾರ್ಮ್ ಯಾವ್ದಾಗ್ತದೆ ಅಂತಂದ್ರೆ ಡಿಫ್ರೆನ್ಸ್ ಅಂತಕ್ಕಂಥದ್ದು ಆಗ್ತದೆ. ಪ್ರಶ್ನೆ 12, identify the figure of speech ಕೇಳಿದ್ದಾರೆ. So never let a thought shrivel and die ಅಂತ ಕೇಳಿದ್ದಾರೆ. ಇದು ಯಾವ ಫಿಗರ್ ಆಫ್ ಸ್ಪೀಚ್ ಆಗ್ತದೆ ಅಂದರೆ personification is the right answer. ಪ್ರಶ್ನೆ 13, combine the following sentence using the conjunctions ಕೇಳಿದ್ದಾರೆ. Himanshu took out his story book ಅಂತ ಇದೆ. ಸೊ 13ದಲ್ಲಿ ಆನ್ಸರ್ ಏನಾಗ್ತದಪ್ಪ ಅಂತಂದರೆ Himanshu took out his story book and read aloud to his friends ಅಂತ ಬರಿಬೇಕು. Next Vedanta plucked some fruits ಇದೆ, ಇದ್ರದ್ದು ಪ್ಯಾಸಿವೈಸ್ ಮಾಡಂತ ಹೇಳಿದ್ದಾರೆ. ಸೊ 14ದಲ್ಲಿ some fruits were plucked by Vedanta ಅಂತ ಪ್ಯಾಸಿವ್ ಫಾರ್ಮ್ ಆಗ್ತದೆ. 16thದಲ್ಲಿ ಫ್ರೇಸಲ್ ವರ್ಬ್ ಕೇಳಿದ್ದಾರೆ, ರಿಸರ್ವ್ಡ್ ಇದೆ. ಸೊ ಯಾವುದು ಕರೆಕ್ಟ್ ಫ್ರೇಸಲ್ ವರ್ಬ್ ಆಗ್ತದೆ ಅಂದ್ರೆ 15ರಲ್ಲಿ ಸೆಟಸೈಡ್ ಅಂತಕ್ಕಂಥದ್ದು right answer. Next change the given statement into negative. Karthik is a musician. ಇದನ್ನು ನೆಗೆಟಿವ್ ಮಾಡಿದರೆ Karthik is not a musician ಅಂತಕ್ಕಂಥದ್ದು ನೆಗೆಟಿವ್ ಫಾರ್ಮಲ್ಲಿ ಆಗ್ತದೆ. ಇನ್ನು 2 ಮಾರ್ಕ್ಸಲ್ಲಿ ಎಡಿಟಿಂಗ್ ಇದೆ. ಸೊ 2 ಎರರ್ ಇದಾವ. ಒಂದನೇದು ಸ್ಪೆಲ್ಲಿಂಗ್ ಎರರ್ ಇದೆ, ಇನ್ನೊಂದು ಕ್ಯಾಪಿಟಲ್ ಲೆಟರ್ ಇದೆ. ಏನಿದೆ ನೋಡಿ, Chinnaswamy Subramaniam Bharati was a writer, poet and a social reformer. So simple ಗೊತ್ತಾಗ್ತದ, ಇದು ತಪ್ಪಿದೆ, ಇದು ಸ್ಪೆಲ್ಲಿಂಗ್ ತಪ್ಪಿದೆ, WRITR writer ಆಗಬೇಕು. ನೆಕ್ಸ್ಟ್ ಇದು ಸಿ ಕ್ಯಾಪಿಟಲ್ ಆಗಬೇಕು. ಎಸ್ ನೋಡಿ, WRITR writer ಆಗಬೇಕು, ಇದು ಸಿ ಚಿನ್ನಸ್ವಾಮಿ, ಯಾಕಂದರೆ ನೌನ್ಸ್ ಎಲ್ಲನೂ start with the capital letters. ಇನ್ನು 18ರಲ್ಲಿ ಪ್ಯಾಸೇಜನ್ನು ಓದ್ಕೊಡ್ರಿ. ಸೊ ಈ ಪ್ಯಾಸೇಜ್ ಓದಿದ ಮೇಲೆ ಒಂದು ಪ್ರಶ್ನೆ ಇದೆ, what is the ambition expressed in a above paragraph ಅಂತ ಕೇಳಿದ್ದಾರೆ. ಅದರಲ್ಲಿ ಏನಿದೆ ಅಂತಂದರೆ the ambition expressed in the paragraph is to travel around the world and drive a Mercedes Benz ಅಂತಕ್ಕಂಥದ್ದು ಇತ್ತು. ಇನ್ನು ಬಿ ಒಂದು ಪ್ರಶ್ನೆ ಇದೆ, strong desire to achieve something, give a one word ಕೇಳಿದ್ದಾರೆ. ಸೊ ಅದನ್ನು ಏನಂತಾರೆ, ಆಂಬಿಷನ್ ಅಂತ ಕರೀತಾರೆ. Move to 19th question, paragraph ಇದೆ ಡಾಕ್ಟರ್ ಅಬ್ದುಲ್ ಕಲಾಂ ಅವ್ರ ಬಗ್ಗೆ. A question, what is the question asked by the interviewer to Doctor Abdul Kalam ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಇತ್ತು ಅದರಲ್ಲಿ what are your favourite leisure time activities ಅಂತ ಕೇಳಿದ್ರು, ಅದು ಎ ಆನ್ಸರ್ ಇತ್ತು. ಬಿದಲ್ಲಿ why did Doctor Abdul Kalam like a music ಅಂತ ಕೇಳಿದ್ದಾರೆ. ಆನ್ಸರ್ಸ್ ನೋಡೋದಾದರೆ Doctor Abdul Kalam liked a music because he found it to be healing for the mind. He especially enjoyed Carnatic and Hindustani classical music ಅನ್ನೋದು ಬರಿಬೇಕು.
ಕ್ವಶನ್ ನಂಬರ್ 20ಗೆ ಹೋಗೋಣ. ಫ್ಲೋ ಚಾರ್ಟನ್ನು ನೋಡಿ. ಎಸ್, ಈ ಡಾಟಾ ಫಿಗರನ್ನು ನೋಡಿದ ಮೇಲೆ ಒಂದು ಪ್ರಶ್ನೆ ಇದೆ, which colour is liked by the most of the children? ಇದರಲ್ಲಿ ಎಲ್ಲಕ್ಕಿಂತ ಹೈಯೆಸ್ಟಲ್ಲಿ ಕಾಣ್ತಾ ಇರೋದು ಯಾವುದಪ್ಪ ಅಂತಂದರೆ it means ಎಲ್ಲೋ ಇದೆ. So yellow is the right answer. Second question ನೋಡಿ, how many childrens like the red ಅಂತ ಕೇಳಿದ್ದಾರೆ. ಇಲ್ಲಿ ರೆಡ್ ಇದೆ, ಇಲ್ಲಿ ಚಿಲ್ಡ್ರನ್ಸ್ ಇದ್ದಾರೆ. ಎಷ್ಟಿದೆ? 8 ಚಿಲ್ಡ್ರನ್ಸ್ ಇದೆ. So the answer is the 8 ಅಂತ ಬರಿಬೇಕು. ಅದನ್ನು ಡಾಟಾ ಅಬ್ಸರ್ವೇಷನ್ ಮಾಡಿ ಬರೆಯೋದು ಅಂತ ಕೇಳ್ತಾರೆ. 21ರಲ್ಲಿ read the given advertisement carefully. Already ಇದನ್ನು ಅಡ್ವರ್ಟೈಸ್ಮೆಂಟ್ ಪೇಪರ್ ನೋಡಿದ ಮೇಲೆ ನಮಗೆ ಗೊತ್ತಾಗ್ತದೆ. When will the sale be held ಅಂತ ಕೇಳಿದ್ದಾರೆ. ಕೆಳಗಡೆ ಸಾಲದ ಅಕ್ಟೋಬರ್ 10 to 20 ಅಂತ ಇಲ್ಲಿ ಬರೀರಿ. How much discount is announced in all items ಕೇಳಿದ್ದಾರೆ. ಎಷ್ಟದ? 50%. ಸೊ ಇಲ್ಲಿ 50% ಅಂತ ಬರೀರಿ. ಇನ್ನು 22ಕ್ಕೆ ಹೋಗೋಣ. ಏನಿದೆ? ಒಂದು ಪೋಯಮ್ ಸ್ಟಾನ್ಸಾ ಕೊಟ್ಟಿದ್ದಾರೆ. A question, what is the remembered in the rest here of years ಅಂತ ಕೇಳಿದ್ದಾರೆ. 22ರಲ್ಲಿ ಎ ಕ್ವಶನ್ ಆಗ್ತದ, in the rest of her years the athletic remembers the glory of gaining gold medals at the Olympics ಅಂತ ಬರಿಬೇಕು. ಇನ್ನು ಬಿದಲ್ಲಿ in her teens which game did the athletic participated in ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ in her teens the athletic participate in the Olympics ಅಂತಕ್ಕಂಥದ್ದು ರೈಟ್ ಆನ್ಸರ್. ಇನ್ನು 23ದಲ್ಲಿನೂ ಕೂಡ ಒಂದು ಸ್ಟಾನ್ಸಾ ಇದೆ, ಅರುಣಾ ಅವ್ರ ಬಗ್ಗೆ ಇರ್ತಕ್ಕಂಥದ್ದು. ನೋಡಿ, why did Aruna go underground ಅಂತ ಪ್ರಶ್ನೆ ಇದೆ. ಸೊ ಅದರಲ್ಲಿ answer, Aruna went underground to avoid being arrested as the become a full time activist in the Quit India movement ಅಂತಕ್ಕಂಥದ್ದು ಆನ್ಸರ್ ಇತ್ತು. ಬಿ ಕ್ವಶನ್ ಒಂದಿದೆ, what did Aruna advise the freedom fighters ಅಂತ ಕೊಟ್ಟಿದ್ದಾರೆ. ನೋಡಿ, Aruna advise the freedom fighters not to allow academic arguments on a questions like a violence and non-violence to divert attention from the stern realities of the day. She wanted every student and youth to think and feel as a soldiers of the nation that is to come. 24th ಹೋಗೋಣ. ಸೊ 24th ಕ್ವಶನಲ್ಲಿ ಪ್ಯಾಸೇಜ್ ಇದೆ. ಇದ್ರ ಮೇಲೇನು ಕೂಡ ಮಿಸ್ಟರ್ ಕುಮಾರ್ ಬಗ್ಗೆ ಅವ್ರತಕ್ಕಂಥ ಒಂದು ಪ್ಯಾಸೇಜ್ ಇದೆ. ಈ ಕ್ವಶನ್ ಇತ್ತು, what was the secret between Ranji and Mister Kumar ಅಂತ ಕೇಳಿದ್ದಾರೆ. So the secret between Ranji and Mister Kumar was likely related to the lucky bat that Ranji used for his success in the cricket. So B ಕೇಳಿದ್ದಾರೆ, why could not Ranji score more ಅಂತ ಕೇಳಿದ್ದಾರೆ. ಅದರಲ್ಲಿ Ranji could not score more because he grew careless and allowed himself to be stumped by the wicket keeper in one instance ಅಂತ ಬರಿಬೇಕು.
ಇನ್ನು ಟೆಲಿಫೋನ್ ಕನ್ವರ್ಸೇಷನ್ಸ್ ಬರಿಬೇಕು. ಆಲ್ರೆಡಿ ಮದರ್, ಸ್ಕಂದ ಅವ್ರ ಬಗ್ಗೆ ಇದೆ, ಓಕೆನಾ? ಸೊ ಏನಾಗ್ತದಪ್ಪ ಅಂತಂದರೆ ಈ ಥರದ್ದು ಕನ್ವರ್ಸೇಷನ್ಸು. ಸೊ ಸ್ಟಾರ್ಟಿಂಗ್, ಡಿಯರ್ ಅಪ್ಪ, just wanted to let me know that when you return, mom needs to be picked up from her office at 5 PM. Skanda mentioned you will be back around lunch time. Thanks, take care, Skanda ಅಂತ. ಸೊ ಟೆಲಿಫೋನ್ ಮೆಸೇಜ್ ಇತ್ತು, ಇದನ್ನು ಬರಿಬೇಕಿತ್ತು. ಇನ್ನು 26ಅಲ್ಲಿ ಒಂದು ಪ್ಯಾರಾಗ್ರಾಫ್ ಇದೆ. ಇದನ್ನು ತಕ್ಕಂಥವುಗಳನ್ನು ನೀವೇನು ಮಾಡಬೇಕಪ್ಪ ಅಂದರೆ ರೀಅರೇಂಜನ್ನು ಮಾಡಬೇಕು. ಸೊ ರೀಅರೇಂಜ್ ಮಾಡಿದಾಗ ಫಸ್ಟ್ ಇ ಬರಬೇಕು, second F, third A, D, B, C. ಸ್ವಲ್ಪ ಸರಿಯಾಗಿ ನೋಡ್ಕೊಡ್ರಿ, ಮೀನಿಂಗ್ಫುಲ್ ಬರುವಾಗ ಅದನ್ನು ಏನು ಮಾಡಬೇಕು, ಆರ್ಡರ್ಗಳನ್ನು ಕನ್ವರ್ಸೇಷನ್ ಮಾಡಬೇಕು. ಸಿಂಪಲ್ ಮೆಡಿಟೇಷನ್ ಬಗ್ಗೆ ಇರ್ತಕ್ಕಂಥದ್ದು ಇತ್ತು. ಇನ್ನು ಎಸ್ ಪ್ಯಾರಾಗ್ರಾಫ್ ಇದೆ. ಪ್ಯಾರಾಗ್ರಾಫ್ಗೆ ಸಂಬಂಧಪಟ್ಟಂತೆ what did Algu remind Sahu ಅಂತ ಕೇಳಿದ್ದಾರೆ 27 ಎದಲ್ಲಿ. So 27 A, Algu remind Sahu of the money he had not yet paid for the bullock ಅಂತ ಇತ್ತು. ನೆಕ್ಸ್ಟ್ ಬಿ ಇದೆ, why was Sahu not a ready to pay for the bullock ಅಂತ ಕೇಳಿದ್ದಾರೆ. So answer, Sahu was not ready to pay for the bullock because he believed the bullock brought them nothing but rain ಅಂತಕ್ಕಂಥದ್ದು ಇತ್ತು. C, who was nominated as the head pancha ಅಂತ ಕೇಳಿದ್ದಾರೆ. So Juman was nominated as the head pancha ಅಂತ ಬರೀರಿ. ಇನ್ನು 28ರಲ್ಲಿ ಇವೆಲ್ಲ RC questions ಇದ್ದಾವೆ, ನೆನಪಿಟ್ಕೋಬೇಕು. ಎಲ್ಲ RC type ಬರ್ತಕ್ಕಂಥವೇ ಕ್ವಶನ್ಸ್ ಇದ್ದಾವೆ. ಇನ್ನು ನೆಕ್ಸ್ಟ್ 28ರಲ್ಲಿ ಏನು ನೋಡಿ, which were the games offered in the school ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ಇರ್ತಕ್ಕಂಥದ್ದು basketball, football, table tennis, hockey ಇದೆ. B, what was the dream of the speaker ಕೇಳಿದ್ದಾರೆ. The dream of the speaker was become a footballer. C ಇದೆ, spending a lot of time studying and reading, give one word ಅಂತ ಕೇಳಿದ್ದಾರೆ. ಅದನ್ನು ಏನಂತ ಕರೀತಾರೆ? ಸ್ಟುಡಿಯಸ್ ಅಂತಕ್ಕಂಥದ್ದು ಕರೀತಾರೆ. ಇನ್ನು 29ದಲ್ಲಿನೂ ಕೂಡ ನಿಮಗೆ ಒಂದು RC ಇದೆ. ಸೊ ನೋಡಿ, who wounded the beard man ಅಂತ ಕೇಳಿದ್ದಾರೆ. So answer, the beard man wounded by the king's bodyguard. ಬಿದಲ್ಲಿ who saved the life of the beard man ಕೇಳಿದ್ದಾರೆ. The king saved the life of the beard man by dressing his wounds ಅಂತ ಕೇಳಿದ್ದಾರೆ. ಸಿದಲ್ಲಿ what a decision did the beard man take ಅಂತ ಕೇಳಿದ್ದಾರೆ. The beard man decided that if he lived, he would serve the king as his most faithful servant ಅಂತ ಬರಿಬೇಕು. 13ದಲ್ಲಿ ಪೋಯಮ್ ಅದ. So who entertained the guest ಅಂತ ಕೇಳಿದ್ದಾರೆ. So the answer is the Yusuf entertained the guest ಅಂತ ಇತ್ತು. ಸೆಕೆಂಡಲ್ಲಿ what did Yusuf say to the guest ಅಂತ ಇದೆ. So the right answer, Yusuf say to the guest, here is a gold, my sweetest horse is a saddled for any flight, depart before the frying day, grow bold ಅಂತ ಇತ್ತು. ಥರ್ಡಲ್ಲಿ what a ಎನ್ಕಂಡ್ಲೆಂತ್ ನೋಬ್ಲೆಸ್ನೆಸ್ ಅಂತ ಕೇಳಿದ್ದಾರೆ. ಸೊ ನೋಬ್ಲೆಸ್ನೆಸ್, ಎನ್ಕ್ಲೈನ್ನೆಸ್, ನೋಬ್ಲೆಸ್.
ಎಸ್, ಪ್ರೊಫೈಲ್ ಬರಿಬೇಕು. ಕಪಿಲ್ ದೇವರ ಬಗ್ಗೆ ಇದೆ. ಸೊ ಟೋಟಲ್ ಆಗಿರ್ತಕ್ಕಂಥ 7 ಪಾಯಿಂಟ್ಸ್ ಇದ್ದಾವೆ. ಸೊ 7 ಪಾಯಿಂಟ್ಸಲ್ಲಿರ್ತಕ್ಕಂಥ ಈ ಥರನಾಗಿರ್ತಕ್ಕಂಥ ಎಸ್ ಪ್ರೊಫೈಲ್ಗಳನ್ನು ನೀವು ಬರಿಬೇಕಿತ್ತು. ಇದು ಭಗತ್ ಸಿಂಗ್. ಎಸ್, ಇಲ್ಲಿ ಮಿಸ್ಟರ್ ಕಪಿಲ್ ದೇವ್ ಇದೆ, ಇಲ್ಲಿ ಭಗತ್ ಸಿಂಗ್ ಇದೆ. ಆ್ಯಕ್ಚುಲಿ ಇದು ಭಗತ್ ಸಿಂಗ್. ಸೊ ಭಗತ್ ಸಿಂಗ್ ಅವ್ರ ಬಗ್ಗೆ ಇರ್ತಕ್ಕಂಥ ಪ್ರೊಫೈಲ್ಗಳನ್ನ ಈ ಥರ ಬರೀರಿ. ಇನ್ನು 32ದಲ್ಲಿ ನಿಮಗೆ ಸ್ಟೋರಿ ಇದೆ, ಫಾರ್ಮರ್ ಇದೆ, 3 ಸನ್ಸ್ ಇದೆ, ಕ್ವಾರಲ್ ಇದೆ. ಓಕೆ, ಸೊ ಅದ್ರ ಮೇಲೆ ಫಾರ್ಮರ್ ಅಂದಮೇಲೆ ಫಾರ್ಮರ್ಗೆ ಸಂಬಂಧಪಟ್ಟಂತೆ ಒಂದು ಸ್ಟೋರಿಯನ್ನು ನೀವೇನು ಮಾಡಬೇಕಾಗಿತ್ತು, ಅದನ್ನು ಕನ್ಸ್ಟ್ರಕ್ಟ್ ಮಾಡಿ ಬರಿಬೇಕಿತ್ತು. ಇಷ್ಟು ದೊಡ್ಡದೇನು ಬರಿಬೇಕು ಅವಶ್ಯಕತೆ ಇಲ್ಲ, 5-6 ಸೆಂಟೆನ್ಸ್ ಕ್ಲಿಯರಾಗಿ ಬರೆದ್ರೆ ಸಾಕು. ಇನ್ನು ಪಿಕ್ಚರ್ ಇದೆ. ಸೊ ಆಲ್ಮೋಸ್ಟ್ ಇದು ಗಾರ್ಡನ್ದಲ್ಲಿ ಇರ್ತಕ್ಕಂಥ ಪಿಕ್ಚರ್ ಅದ. ಸೊ ಅದನ್ನು ಈ ಥರನಾಗಿ ನೀವೇನು ಮಾಡಬೇಕಾಗಿತ್ತು, ಗಾರ್ಡನ್ದಲ್ಲಿ ಇರ್ತಕ್ಕಂಥ ಪಿಕ್ಚರ್ಸ್ಗಳನ್ನು ಬರಿಬೇಕಿತ್ತು. ನಿಮ್ಗೆ ಏನೇನು ಕಾಣ್ತದಲ್ಲ ಅದನ್ನು ಸಿಂಪಲಾಗಿ ಒಂದು 3-4 ಸೆಂಟೆನ್ಸ್ ಬರೆದ್ರೂ ಕೂಡ ಮಾರ್ಕ್ಸ್ ಕೊಡ್ತಾರೆ. ಇನ್ನು ನೆಕ್ಸ್ಟ್ ಪೋಯಮ್ ಕೊಟ್ಟಿದ್ದಾರೆ. ಪೋಯಮ್ದ ಸಮರಿ ಬರಲಿಕ್ಕೆ ಹೇಳ್ತಾರೆ. ಓಕೆನಾ? ಇಲ್ಲಿ ಪೋಯಮ್ಗೆ ಸಂಬಂಧಪಟ್ಟಂತೆ 4 ಪ್ರಶ್ನೆಗಳಿತ್ತು. ಆ 4 ಪ್ರಶ್ನೆ ಉತ್ತರಗಳನ್ನು ಇಲ್ಲಿ 34ರಲ್ಲಿ ಇಲ್ಲಿ ಕೊಟ್ಟಿದ್ದೀವಿ. ಇನ್ನು ಎಸ್, ಸೇಮ್ ಕ್ವಶನ್ಸ್ ಪ್ಯಾಸೇಜ್ ಅದ. ಸುನೀತಾ ವಾಸ್ ಬ್ಯಾಡ್ಲಿ ಇಂಜೂರ್ಡ್ ಅಂತಿದೆ. ಸೊ 3 ಕ್ವಶನ್ಸ್ ಇದ್ದಾವೆ ನೋಡ್ಕೊಡ್ರಿ. 1 and 2, first 2 questions. So ಇದು ಫಸ್ಟ್ 2 ಕ್ವಶನ್ಸಲ್ಲಿ ಇರ್ತಕ್ಕಂಥ ಆನ್ಸರ್ ಆಗಿತ್ತು. ಇನ್ನು ಎಸ್, ಪೋಯಮ್ ಕೊಟ್ಟಿದ್ದಾರೆ. ಪೋಯಮ್ದು ಸಮರಿ ಬರ್ಲಿಕ್ಕೆ ಹೇಳಿದ್ದಾರೆ. ಫ್ಲವರ್ಸ್ ಆಫ್ ಇಂಡಿಯಾ ಅಂತಕ್ಕಂಥದ್ದಿತ್ತು. ಸೊ ನೀವು ಫ್ಲವರ್ಸ್ ಆಫ್ ಇಂಡಿಯಾದು ಸಮರಿಗಳನ್ನು ಚೆನ್ನಾಗಿ ಬೈಹಾರ್ಟ್ ಮಾಡಿ, ಅದನ್ನು ಕೂಡ 3 ಮಾರ್ಕ್ಸಿಗೆ ಕೊಡ್ತಾರೆ. ಇನ್ನು ಲಾಸ್ಟ್ ಎಸ್ಸೆಗಳಲ್ಲಿ air pollution, values of life, national festivals ಇದ್ದಾವೆ. ಪೊಲ್ಯೂಷನ್ ಮೇಲೆ ಒಂದು ಕ್ವಶನ್ ಬರ್ತದೆ, ಏರ, ವಾಟರ, ನಾಯ್ಸ್, ಅದನ್ನು ನೋಡ್ಕೊಡ್ರಿ. ಇದು ಏರ್ ಪೊಲ್ಯೂಷನ್ ಬಗ್ಗೆ ಇರ್ತಕ್ಕಂಥದ್ದು. ಸೇಮ್ ಬರಿಬೇಕು, ಇಂಟ್ರೊಡಕ್ಷನ್ ಬರಬೇಕು, ಆಮೇಲೆ ಡೆವಲಪ್ಮೆಂಟ್ ಬರಬೇಕು, ಕನ್ಕ್ಲೂಷನ್ ಬರಿಬೇಕು. ಲಾಸ್ಟ್ ಒಂದು ಲೆಟರ್ ಕೊಟ್ಟಿದ್ದಾರೆ. ಎಸ್, ನೀವು ಇಮ್ಯಾಜಿನ್ ಮಾಡಬೇಕು, Harshita Harsha government high school Hassan student ಅಂತ ಇಮ್ಯಾಜಿನೇಷನ್ ಮಾಡಿ. ಸಿಸ್ಟರ್ ಒಂದು ಲೆಟರ್ ಇದೆ. ಆಮೇಲೆ ಸ್ಟಡಿ ಸರ್ಟಿಫಿಕೇಟ್ಗೆ ಹೆಡ್ ಮಾಸ್ಟರ್ಗೆ ಬರೀತಕ್ಕಂಥ ಲೆಟರ್ ಇದೆ. ಸೊ ಇದು ಹೆಡ್ ಮಾಸ್ಟರ್ಗೆ ಬರೀತಕ್ಕಂಥ letter. First from address Harsha government high school Hassan, date ಹಾಕಬೇಕು, ಟು ಹಾಕಬೇಕು, subject, letter of the body, ಕನ್ಕ್ಲೂಷನ್ನ ಮಾಡಿದರೆ ಸೊ ಖಂಡಿತ ನಿಮಗೆ 5 ಮಾರ್ಕ್ಸು ಕೊಡ್ತಾರೆ. ಇಷ್ಟಿತ್ತು 9thನ ಒಂದು ಕ್ವಶನ್ ಪೇಪರ್ ಕೀ ಆನ್ಸರ್ ಒಂದಿಗೆ. ಸೊ ನಿಮಗೆ ಬೇಕಾದರೆ ಇನ್ನೊಂದು ಕ್ವಶನ್ ಪೇಪರನ್ನು ಹಾಕ್ತೀನಿ. ವಿಡಿಯೋನ ಲೈಕ್, ಶೇರ್ ಮಾತ್ರ.